ಒಂದು ಕಾಲದಲ್ಲಿ ಕಶ್ಯಪ ಮಹರ್ಷಿಯವರ ಪತ್ನಿಯರಾದ ವಿನತಾ ಮತ್ತು ಕದ್ರುವ ಮಧ್ಯೆ ದೊಡ್ಡ ಸ್ಪರ್ಧೆ ನಡೆದಿತ್ತು. ಕದ್ರುವ ದೈತ್ಯ ಕುಲದ ನಾಗರನ್ನು ಜನ್ಮ ನೀಡಿದರೆ ವಿನತಾ ಗರುಡನ ತಾಯಿಯಾಗಿದ್ಲು. ಒಮ್ಮೆ ಕದ್ರುವ ಮತ್ತು ವಿನತಾ ನಡುವೆ ದಿವ್ಯ ಅಶ್ವದ ಬಣ್ಣ ಕುರಿತು ವಾದ ನಡೆಯುತ್ತದೆ. ಆ ವಾದದಲ್ಲಿ ಕದ್ರುವ ಆ ಕುದುರೆಯ ಕಪ್ಪು ತಲೆ ಹೊಂದಿದೆ ಎಂದರೆ ವಿನತಾ ಅದು ಸಂಪೂರ್ಣವಾಗಿ ಬಿಳಿಯದು ಎಂದು ನಂಬಿದ್ದಳು. ಇವರಿಬ್ಬರ ನಡುವೆ ಸ್ಪರ್ಧೆ ಇಟ್ಟು ಕದ್ರುವ ತಮ್ಮ ಮಕ್ಕಳಾದ ನಾಗರಿಗೆ ಮನವೊಲಿಸಿ ಕುದುರೆಯ ಬಾಲಕ್ಕೆ ಕಪ್ಪು ಬಣ್ಣ ತರುವಂತೆ ಹೇಳಿದಳು. ಹಾಗೆಯೇ ಕುದುರೆಯ ಬಣ್ಣ ಬದಲಾಯಿಸಿದಳು. ಈ ವಾಸ್ತವತೆ ಅರಿಯದೆ ವಿನತಾ ಈ ಸ್ಪರ್ಧೆಯನ್ನು ಸೋತು ಕದ್ರವಳಿಗೆ ದಾಸಿಯಾದಳು. ತಾಯಿಯನ್ನು ಬಿಡಿಸುವ ಉದ್ದೇಶದಿಂದ ಗರುಡ ದೇವತೆಗಳಿಗೆ ಅಮೃತವನ್ನು ತರುವ ಪ್ರತಿಜ್ಞೆ ಮಾಡಿದ್ದನು. ಗರುಡ ತನ್ನ ಪರಾಕ್ರಮದಿಂದ ಸ್ವರ್ಗಕ್ಕೆ ಹಾರಿ ದೇವತೆಗಳ ವಿರುದ್ಧ ಯುದ್ಧ ಮಾಡಿ ಅಮೃತವನ್ನು ಕೊಂಡು ಬಂದನು. ಆದರೆ ಇದನ್ನು ಕುಡಿಯುವ ಮೊದಲು ಇಂದ್ರ ಅಲ್ಲಿಗೆ ಬಂದು ಅದನ್ನು ಮರಳಿ ಸ್ವರ್ಗಕ್ಕೆ ಕೊಂಡು ಹೋದನು. ಈ ಘಟನೆಯಿಂದ ಕ್ರೋಧಿತನಾದ ನಾಗ ಗರುಡನ ವಿರುದ್ಧ ಶತ್ರುತ್ವವನ್ನು ಬೆಳೆಸಿದನು. ಗರುಡ ತನ್ನ ತಾಯಿಯ ವಿರೋಧಿಗಳಾದ ನಾಗರನ್ನು ಕೂಡ ಶತ್ರುವನ್ನಾಗಿ ನೋಡಿದನು. ಇದರಿಂದ ಹಾವುಗಳು ಮತ್ತು ಗರುಡನ ನಡುವೆ ಶಾಶ್ವತ ದ್ವೇಷ ಹುಟ್ಟಿಕೊಂಡಿತ್ತು. ಈ ದ್ವೇಷದ ಪರಿಣಾಮವಾಗಿ ಗರುಡನು ಸದಾ ಹಾವುಗಳನ್ನು ತಿನ್ನುವವನಾಗಿ ಪರಿವರ್ತಿತನಾದನು ಮತ್ತು ಹಾವುಗಳು ಗರುಡನ ಹೆಸರನ್ನು ಕೇಳಿದರೂ ತಕ್ಷಣ ಓಡಿಬಿಡುತ್ತಿದ್ದವು. ಇದರ ಪರಿಣಾಮವಾಗಿ ಇಂದಿಗೂ ಕೂಡ ಹಾವುಗಳು ಗರುಡನಿಗೆ ಭಯಪಟ್ಟು ಓಡುತ್ತವೆ. ಹಾಗೆಯೇ ಗರುಡ ಅವರನ್ನು ತನ್ನ ಆಹಾರವನ್ನಾಗಿಸಿಕೊಂಡಿದ್ದಾನೆ. ಮತ್ತಷ್ಟು ವಿಚಾರಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.